Hi hello welcome to Sachinkumar Vlogs. ಇವತ್ತು ವೆದರ್ ಫುಲ್ ಕೂಲ್ ಐತೆ ನೋಡ್ರಿ. ಹಾಗೆ ಕೂಲ್ ಆಗಿರೋ ವೆದರ್ನಾಗ ಈ ಕಡೆ ಮೇಲ್ಗಡೆ ಆ ಕಾಲುವೆ ಹತ್ರ ಮೈಸಕ್ಕೆ ಬಂದು ನೋಡ್ರಿ. ಹಂಗೆ ಮೈಸ್ಕೋತ ಇಲ್ಲೇ ಮೇಲ್ಗಡೆ ಬಿಟ್ಟಿನಿ. ಇನ್ನು ಮೇಲೆ ರೆಗ್ಯುಲರ್ ಸ್ಪಾಟ್ ಆಗಿಬಿಟ್ಟೈತೆ ನಮಗೆ, ಡೈಲಿ ಬರೋದು, ಇಲ್ಲಿ ಮೈಸ್ಕೋತ ಕುಂದ್ರೋದು, ಆಮೇಲೆ ಆ ಕಡೆ ಮಧ್ಯಾಹ್ನ ನೀರು ಕುಡಿಸೋದು ನೋಡ್ರಿ. ಆ ಕಡೆ ಮೇಯಾಗತ್ತವು. ನಮ್ಮ ನಾಯಿ ಈ ಕಡೆ ಹೊಂಟದ ಕಾಲುವೆ ಕಡೆ. ಸ್ವಲ್ಪ ಹಂಗೆ ಅದ್ರೊಳಗೆ ಇಳಿದು ನೀರು ಕುಡಿದು ಅಡ್ಡಾಡಿ ಬರ್ತೈತಿ ಅದು. ಹಂಗೆ ಮಾಡಿದ್ರೆ ಅದಕ್ಕೆ ಸಮಾಧಾನ ನಾಯಿಗೆ. ಇಷ್ಟೊತ್ತಿಗಾಗಲೇ ಬರಬೇಕಾಗಿತ್ತು ಊರನವ್ರದ್ದು ಗ್ರೂಪ. ಊರನವರು ಕುರಿ ಹೊಡ್ಕೊಂಡು ಬರ್ಬೇಕಾಗಿತ್ತು ರೀ. ಇದೇ ರೋಡ ಇಲ್ಲಿ ಮುಂದೆ ಕಾಣಿಸ್ತೈತಿ ನೋಡ್ರಿ. ಆ ಕಡೆ ಆ ಕಡೆ ಒಂದು ರೋಡ್ ಐತಿ, ಅಲ್ಲಿಂದ ಬರ್ತಾರ. ಕಾವಲಿ ಮಗ್ಲ ರೋಡ ತೋರಿಸಿದ್ ನೋಡ್ರಿ ನಿನ್ನೆ, ಅಲ್ಲಿಂದಾನೇ ಬರ್ತಾರ. ಬಂದ್ಬಿಟ್ಟು ಇಲ್ಲಿ ಕೊಲಾಬ್ರೇಟ್ ಮಾಡ್ತಿದ್ರು, ಅಂದ್ರೆ ಮಿಕ್ಸ್ ಮಾಡಿ ಕಾಯ್ತಿದ್ದೇವೆ ಡೈಲಿ. ಇವತ್ತು ಯಾಕೆ ಬಂದಿಲ್ಲ. ಬಂತು ನೋಡ್ರಿ ನಮ್ಮ ನಾಯಿ, ಇಲ್ಲಿ ಕಾಣ್ತೈತೆ ನೋಡ್ರಿ. ಅಲ್ಲಿಂದ ಓಡಿ ಈ ಕಡೆ ಬಂತು. ನಮ್ಮ ಕುರಿಗಳು ಇನ್ನೂ ಆ ಕಡೆ ಅದಾವು, ಅಲ್ಲಿ ಮೇಯ್ಲಕತ್ತಾವು. ಬರ್ರಿ ಹಿಂಗೆ ಹೋಗಮು, ಅದ್ರಾಗೆ ಹೋಗಿ ನೋಡಮ್ಮ. ಆ ಕಡೆ ಗೋಧಿ ಹೊಲ ತೋರಿಸ್ತೀನಿ ತಡ್ರಿ. ಅಲ್ಲಿ ಅವತ್ತು ಹೋದ ಹೋದ ಲಾಗ್ನ್ಯಾಗ ನಾ ತೋರಿಸಿದ್ದೆ, ಭಾಳ ಮಂದಿ ನೋಡಿಲ್ಲ. ಈ ಲಾಗ್ನ್ಯಾಗ ತೋರ್ಸಲ್ಲ, ಯಾಕಂದ್ರೆ ಹೋದ ಲಾಗ್ನ್ಯಾಗೆ ನೋಡ್ಬೋದಾಗಿತ್ತು. ಏನು ತೋರಿಸಿದ್ದೆ ತೋರ್ಸೋದು. ಅದಕ್ಕೆ ನೋಡ್ರಿ ಇಲ್ಲಿ ಹಿಂದ್ಗಡೆ ಅಲ್ಲೈತೆ ನೋಡ್ರಿ, ಅದು ಬನ್ನಿ ಗಿಡ, ಲಕ್ಷ್ಮಿ ಗಿಡ ಅಂತಾರೆ ಅದಕ್ಕೆ. ಇವು ಹಂಗೆ ಮೈಸ್ಕೊಂತ ಈಗ ಆ ಕಡೆ ಹೋಗ್ಬೇಕು. ಮೇಲೆ ಬಂದ್ಬಿಟ್ಟೆ ನೋಡ್ರಿ ಹಂಗೆ ಮೈಸ್ಕೊಂತ. ಇಲ್ಲಿ ನೋಡ್ರಿ ಇದ ರೋಡ, ಇದ ಬ್ರಿಡ್ಜ ಇಲ್ಲಿ ಕಾಣ್ತೈತಿ ನೋಡ್ರಿ. ಹಾಂ, ಇದ ಬ್ರಿಡ್ಜ್ ಮೇಲೆ ಹಾಯಿಸಿ ಬರ್ಬೇಕಾಗಿತ್ತು ಅವರು ಕುರಿಯವರು. ಊರನವ್ರ ಗ್ರೂಪ ಬಂದಿಲ್ಲ, ಬಂದು ನಮ್ಮ ಜೊತೆ ಕೊಲಾಬ್ರೇಟ್ ಮಾಡ್ತಿದ್ರು. ಸ್ವಲ್ಪ ಮಾತಾಡ್ಕೋತ ಹಂಗೆ ಕಾಯ್ಕೋತ ಕೂತ್ರೆ ಮನಸ್ಸು ಬರ್ತೈತ್ರಿ. ಈಗ ಒಬ್ಬರಿಗೆ ಕುರಿ ಕಾಯಕ್ಕೆ ಭಾಳ ಬೇಸರ, ಹಾಗಾಗಿ ಲಾಗ್ ಮಾಡಾಕತ್ತೀನಿ. ಈ ಲಾಗ್ ಮಾಡೋಕೆ ಇಂಟ್ರೆಸ್ಟ, ಬಟ್ ನೋಡೋರು ಭಾಳ ಕಡಿಮೆ. ಇನ್ಮ್ಯಾಲೆ ನೋಡ್ತಾರೆ, ಅವರಿಗೆ ಸ್ವಲ್ಪ ಇಷ್ಟ ಆಗಬೇಕಲ್ಲ ಇದೆಲ್ಲ ನೋಡೋದು, ಈ ನೇಚರ ವೆದರ. ಆ ಕಡೆ ನೋಡ್ರಿ ಕಬ್ಬಿನ ಹೊಲ, ಇದೆಲ್ಲ ನೋಡೋದು ಅವರಿಗೂ ಇಷ್ಟ ಆಯ್ತಂದ್ರೆ ಆಮೇಲೆ ನೋಡ್ತಾರೆ. ಅಲ್ಲಿ ಮುಂದೆ ಕಾಣೋದೆಲ್ಲ ಕಬ್ಬಿನ ಹೊಲ ರೀ, ವೈಟ್ ವೈಟ್ ಕಾಣ್ತೈತಿ ನೋಡ್ರಿ. ಅದು ನಾನು ಸ್ವಲ್ಪ ತೋರಿಸ್ಲಕ್ಕೆ ಟ್ರೈ ಮಾಡ್ತೀನಿ ಜೂಮ್ ಹಾಕಿ. ಹಾಂ, ಅಲ್ಲೈತೆ ನೋಡ್ರಿ ಅದು ಬೆಳ್ಳ ಬೆಳಗಿರೋ ಮ್ಯಾಗ ಎಲ್ಲ ಕಬ್ಬಿನ ಹೊಲ ಅದು. ನಮ್ಮ ನಾಯಿ ನೋಡ್ರಿ ಅಲ್ಲಿ ಹೋಗ್ಬಿಟ್ಟೈತಿ, ಅಲ್ಲಿ ಹೊಂಟೈತಿ ನೋಡ್ರಿ, ಕಾಣ್ತೈತಿ ನೋಡ್ರಿ. ಹಾಂ, ಅದ ರೋಡಿಗೆ ಕುರಿ ಬರ್ತಾವು, ಆ ಕಡೆ ನೋಡ್ಕೊಂತ ನಿಂತೈತಿ ಅದು. ನಮ್ಮ ಆಡುಗಳು ಇಲ್ಲಿ ಮೈಲಕತ್ತಾವು. ಈ ಕಡೆ ನೋಡ್ರಿ ಗೋಧಿ ಹೊಲ, ಇಲ್ಲ ಮುಂದೆ ನೀರು ಬಿಟ್ಟಾರ, ಮಸ್ತ್ ಆಗೈತಿ ನೋಡ್ರಿ ಗೋಧಿ ಹೊಲ. ಈ ಕಡೆ ಗೋಧಿ ಹೊಲ, ಆ ಕಡೆ ಕಬ್ಬಿನ ಹೊಲ, ನಡ್ಬರ್ಕ ಕಡ್ಲಿ ಹೊಲ. ಹುಲ್ಗಾಯಿ ಹಾಕ್ಯಾರ ನೋಡ್ರಿ ಅಲ್ಲಿ, ನೀರು ಬಿಟ್ಟಾರ ಅದಕ್ಕೆ. ಇಲ್ಲಿ ಕಾಣಿಸುತ್ತೈತಿ ನೋಡ್ರಿ ಗ್ರೀನ್ ಗ್ರೀನ, ಇದು ಸುಲ್ಗಾಯಿ ಹಾಕಿದ್ದು.
ನೋಡ್ರಿ, ವೆದರ್ ಅಂತೂ ಫುಲ್ ಕೋಲ್ಡ್ ಐತಿ ಇವತ್ತ, ಮಾಡ ಆಗ್ಬಿಟ್ಟೈತಿ. ಈ ಕೋಲ್ಡ್ನ್ಯಾಗ ಮಸ್ತ್ ಮೈತಾವ ಆಡುಗಳು, ಮೈಲಾಗತ್ತಾವು. ಬಿಸಿಲ ಇದು ನಿನ್ನೆ ಬಿಸಿಲಿತ್ತು, ಬಿಸಿಲ ಭಾಳ ತೇಕಾಕತ್ತಿದ್ವು. ಇವತ್ತು ನೋಡ್ರಿ ಎಷ್ಟು ಚಂದ ಮೇಯಾಕತ್ತಾವ ನೋಡ್ರಿ ಇಲ್ಲಿ. ನಮ್ಮ ಸಣ್ಣ ಸಣ್ಣ ಮರಿಗಳೆಲ್ಲ ಅವು ತೇಗ್ತಿದ್ದವು ರೀ. ಇವತ್ತ ಬಿಸಿಲು ಈಗ ಬೀಳಾಕತ್ತೈತಿ ನೋಡ್ರಿ, ಈಗ ಬಿತ್ತು, ಜರ ಬಿದ್ದೈತಿ, ಅಂದ್ರು ಮಾಡಾಗೈತಿ. ಬಿಸಿಲು ಬೀಳ್ಲಿಕ್ಕ ಅಂದ್ರ ಮೈತಾವ್ರಿ, ಸಣ್ಣ ಮರಿಗಳೆಲ್ಲ ತೇಕಂಗಿಲ್ಲ. ಇಲ್ಲಿಕಂದ್ರ ಕಂಡಾಪಟ್ಟಿ ತೇಗ್ತಾವು, ನೀರೋಡ್ಸಿ ಆಗತ್ತ ಅವಕ್ಕ. ಮೇಲ್ಗಡೆಯಿಂದ ಇವಾಗ ಕೆಳಗೆ ಹೊಂಟೇವಿ ನೋಡ್ರಿ, ಹಂಗ ಮೈಸ್ಕೊಂತ ನೋಡ್ರಿ ಈ ಕಡೆ. ಇವತ್ತು ಸ್ವಲ್ಪ ಬಿಸಿಲಿಲ್ಲ ಅಂತೇಳಿ, ವೆದರ್ ಕೂಲ್ ಐತಿ ಅಂತೇಳಿ ವಿಡಿಯೋ ಸ್ವಲ್ಪ ಚಲೋ ಬರಾಕತ್ತೈತಿ, ಕ್ಲಾರಿಟಿ ಬರಾಕತ್ತೈತಿ. ಇಲ್ಲ ಅಂತಂದ್ರೆ ಒಂದು ಕಡೆ ಫುಲ್ ಬ್ರೈಟ್, ಒಂದು ಕಡೆ ಫುಲ್ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾಯಿತ್ತು. ಹಿಂಗೆ ಮೈಸ್ಕೊಂತ ಈ ಕಡೆ ಹೋಗ್ಬೇಕು ಇವಾಗ. ನನ್ನ ವಿಡಿಯೋ ನೋಡುವಂಥ, ನನ್ನ ವ್ಲಾಗ್ಸ್ ವಿಡಿಯೋ ಶಾರ್ಟ್ಸ್ ಆಗಿರ್ಬೋದು ನೋಡುವಂಥ ಎಲ್ಲ ವ್ಯೂವರ್ಸ್ಗೂ ಸಬ್ಸ್ಕ್ರೈಬರ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ಮುಂದಿನ ಲಾಗ್ನ್ಯಾಗ ಸಿಗಮು, ಮತ್ತು ಮುಂದಿನ ಲಾಗ್ನ್ಯಾಗ ನಿಮ್ಮ ಜೊತೆ ಒಳ್ಳೆ ವಿಡಿಯೋ ಕ್ಲಾರಿಟಿ ಇರುವಂಥ ವಿಡಿಯೋದೊಳಗೆ ಸಿಗೋಣಂತ. ಬಾಯ್ ಬಾಯ್. ಇಲ್ಲಿ ಹಂಗೆ ಕೆಳಗೆ ಬಂದೇವಿ, ಇದು ಉಳ್ಳಾಗಡ್ಡಿ ಹೊಲ. ಕೆಳಗೆ ಬಂದೇವಿ ನೋಡ್ರಿ, ಇಲ್ಲಿ ಆಡ್ಬಿಟ್ಟೇವಿ. ಇದ್ರ ಮೊದ್ಲ ಇದು ಉಳ್ಳಾಗಡ್ಡಿ ಹೊಲ ಫುಲ್ಲ ನೋಡ್ಬೋದು. ಅಲ್ಲಿಂದ ಬಂದೇವಿ ನೋಡ್ರಿ ಮ್ಯಾಗ, ಆ ಕಡೆ ತೆಂಗಿನ ಗಿಡ ಇದ್ದು ನೋಡ್ರಿ ಇನ್ನ ಈಗ ಅಲ್ಲಿಂದ ಬಂದೇವಿ. ಈ ಕಡೆ ನಾನು ಹಿಂದೆ ಕಾಣೋದು ಉಳ್ಳಾಗಡ್ಡಿ ಹೊಲ. ಇಲ್ಲಿ ಇದ ಹೊಲ್ದ ನಾವು ಈ ಕಡೆ ಮೇಯ್ಸಾಕತ್ತೇವೆ ನೋಡ್ರಿ. ಇದೆಲ್ಲ ನಾನು ಹಿಂದೆ ಇದ್ದಿದ್ದೆಲ್ಲ ಉಳ್ಳಾಗಡ್ಡಿ ಹೊಲ. ಅದ್ರ ಮಗ್ಲ ನೋಡ್ರಿ ಅಲ್ಲಿ ತನಕ ಉಳ್ಳಾಗಡ್ಡಿ ಹೊಲ, ಇಲ್ಲಿ ಹಿಂದದ ನೋಡ್ರಿ ಕುರಿಗಳು. ಈ ಉಳ್ಳಾಗಡ್ಡಿ ಹೊಲದ ಮಗ್ಲ ಆ ಕಡೆ ಗೋಧಿ ಹಾಕ್ಯಾರ, ಇವಾಗ ಆವಾಗಲೇ ತೋರ್ಸಿದ್ನಲ್ಲ. ಅದರಿಂದ ನಮ್ಮ ನಾಯಿ ನೋಡ್ರಿ ಅಲ್ಲಿ ಹೋಗೈತಿ. ಉಳ್ಳಾಗಡ್ಡಿ ಹೊಲ್ದಾಗ ಅಡ್ಡಾಡ್ತೈತಿ, ಎಲ್ಲ ಕಡೆನೂ ಒಟ್ಟು ತಂಪು ಎಲ್ಲೈತಿ ಅಲ್ಲಿ ಅಡ್ಡಾಡಿ ಸ್ವಲ್ಪ ಏನಾರ ಏನಾರ ಕಿಡಿಗೇಡಿ ಮಾಡಿ ಬರ್ತೈತಿ. ಅಲ್ಲಿ ನೋಡ್ರಿ ಏನು ಹುಡುಕಾಡಕತ್ತೈತಿ ಅದು, ಏನೋ ನೋಡಾಕತ್ತೈತಿ, ಏನೋ ಹುಡುಕಾಡಕತ್ತೈತಿ ನೋಡ್ರಿ ನಮ್ಮ ನಾಯಿ ಅಲ್ಲಿ. ಈ ಕಡೆ ನೋಡ್ತೈತಿ ನೋಡ್ರಿ.